ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಸಾಲದ ಮಿತಿ, ಕಾರ್ಡ್ ಮಿತಿ ಫಿಕ್ಸ್ ಮಾಡಿ ಅವನಿಗೆ ಕಾರ್ಡ್ ಇಶ್ಯೂ ಮಾಡೋದು. ಇದು ಕ್ರೆಡಿಟ್ ಕಾರ್ಡ್ನ ಸೂಕ್ಷ್ಮ ಮಾಹಿತಿ. ಹಲವಾರು ರೈತರು ಈ ಕಾರ್ಡಿನ ಉಪಯೋಗ ಪಟ್ಕೊಂಡಿದ್ದಾರೆ, ಅಂದ್ರೆ ಸಾಲ ಪಡ್ಕೊಂಡಿದ್ದಾರೆ, ಕಾರ್ಡ್ ಇಲ್ಲ ಸ್ವಂತ. ಈ ಕಾರ್ಡ್ ಇದ್ರೆ ಏನು ಲಾಭ ಅಂತಂದ್ರೆ ಬ್ಯಾಂಕಿಗೆ ಹೋಗ್ಬೇಕಾಗಿದ್ದಿಲ್ಲ, ಹಣಕಾಸು ಸೌಲಭ್ಯ ಸಾಲ ಕೊಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲೇ ಪ್ರಾರಂಭ ಮಾಡಿದೆ ಈ ಯೋಜನೆಗಳು. ಅಂದ್ರೆ ಪ್ರತಿ ಮನೆಗೂ ಪ್ರತಿಯೊಬ್ಬ ರೈತನಿಗೂ ಈ ಕಾರ್ಡನ್ನು ಒದಗಿಸ್ಕೊಡ್ಬೇಕು, ಅವರಿಗೆ ಲಭ್ಯ ಆಗಬೇಕು ಅಂತೇಳಿ ಯೋಜನೆ ಮಾಡಿರೋದು. ಯಾರು ಕೊಡ್ತಾರೆ ಈ ಕಾರ್ಡ್ ಅಂತಂದ್ರೆ ಬ್ಯಾಂಕ್. ಸಹಜವಾಗಿ ಎಲ್ಲಾ ವಾಣಿಜ್ಯ ಬ್ಯಾಂಕ್ಗಳು, ಸಹಕಾರಿ ಬ್ಯಾಂಕ್ಗಳು ಮತ್ತು ನಮ್ಮ ಗ್ರಾಮೀಣ ಬ್ಯಾಂಕ್. ಐದು ವರ್ಷ ಇದಕ್ಕೆ ಮಿತಿ ಕಾರ್ಡಿಗೆ. K C C Kisan credit card. Credit card ಅಂತಂದ್ರೆ ರೈತರಿಗೆ ಬೆಳಿಲಿಕ್ಕೆ ಬಿತ್ತನೆ ಬೀಜ ಮತ್ತೆ ರಸಗೊಬ್ಬರಗಳು, ಗೊಬ್ಬರಗಳು ಮತ್ತೆ ಕೀಟನಾಶಕ, ಕ್ರಿಮಿನಾಶಕ ಇದರ ಅವಶ್ಯಕತೆ ರೈತರಿಗೆ ಬೇಕು. ಬೆಳೆ ಬೆಳಿಲಿಕ್ಕೆ ನಾನು ಹೇಳ್ತಿರೋದು, ಇತರೆ ಬಾಕಿ ಕೆಲಸಕ್ಕೆ ಹೇಳ್ತಾ ಇಲ್ಲ. ಜಮೀನು ಏನಿದೆ ರೈತನಿಗೆ, ಅಥವಾ ಸ್ವಂತ ಜಮೀನಿಲ್ಲ ಅಂದ್ರೆ ಭೋಗ್ಯಕ್ಕೂ ಮಾಡ್ಕೊಂಡಿರ್ಬೋದು, ಇನ್ನೊಬ್ಬರ ಜಮೀನನ್ನ ಆಧಾರ ಮಾಡಿಕೊಂಡು ಬೆಳಿಬೋದು. ಬೆಳೆ ಬೆಳಿಬೇಕು ಅಂತ ಹೇಳಿದ್ರೆ ಹಣದ ಅವಶ್ಯಕತೆ ಇದು ಮೂರಕ್ಕೆ ಮೂಲತಃ. ಅದು ಎಲ್ಲಿಂದ ಪಡ್ಕೋಬೇಕು? ಅದಕ್ಕೆ ಹಣ ಬ್ಯಾಂಕಿಂದ ಸಾಲದ ರೂಪದಲ್ಲಿ. ಇದು ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯಾಕೆ ಮಾಡಿದ್ರು ಅಂದ್ರೆ ಇದು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಪ್ರಾರಂಭ ಆಗಿದೆ ಈ ಯೋಜನೆ. ಹಣ ಬೇಕು ಅಂದ ತಕ್ಷಣ ರೈತರುಗಳು ಎಲ್ಲಿಗೆ ಹೋಗ್ತಾರೆ? ಯಾರಾದ್ರೂ ಲೇವಾದೇವಿಗಾರ ಹತ್ರ ಹೋಗ್ತಾರೆ. ಬಡ್ಡಿ ಎಷ್ಟಪ್ಪ ಅಂದ್ರೆ ಇಪ್ಪತ್ನಾಲ್ಕು ಪರ್ಸೆಂಟು, ಮೂವತ್ತಾರು ಪರ್ಸೆಂಟು, ನಲವತ್ತೆಂಟು ಪರ್ಸೆಂಟು, ಅರವತ್ತು ಪರ್ಸೆಂಟ್ ಕೊನೆಗೆ. ಅಂದರೆ ಈ ಪರ್ಸೆಂಟೇಜ್ ಯಾಕೆ ಹೇಳ್ತೀನಿ ಅಂದರೆ ಕೊನೆಗೆ ಎರಡು ರೂಪಾಯಿ, ಮೂರು ರೂಪಾಯಿ, ನಾಲ್ಕು ರೂಪಾಯಿ ತಿಂಗಳ ಲೆಕ್ಕಕ್ಕೆ ಈ ಥರ ಹೋಗುತ್ತೆ. ಅದಲ್ಲ, ಇದಕ್ಕೆ ಹಣಕಾಸು ಸೌಲಭ್ಯ ಸಾಲ ಕೊಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲೇ ಪ್ರಾರಂಭ ಮಾಡಿದೆ ಈ ಯೋಜನೆಗಳು. ಇದು ಹಳೆಯದು, ಇಪ್ಪತ್ತೈದು ವರ್ಷ ಹಳೆ ಸ್ಕೀಮ್, ಇದು ಹೊಸ ಯೋಜನೆ ಅಲ್ಲ. ಆದರೆ ಇದನ್ನು ಪುನಃ ಈಗ ಯಾಕೆ ಪ್ರಚುರಪಡಿಸ್ತಿದ್ದೀವಿ ಅಂದರೆ ಇಷ್ಟು ವರ್ಷದಿಂದ ಈ ಯೋಜನೆ ಇದ್ದರೂ ಕೂಡ ಎಲ್ಲ ರೈತರಿಗೆ ಇದು ತಲುಪಲಿಲ್ಲ. ಇನ್ನೂ ಬಹುಶಃ ಒಂದು ಶೇಕಡ ಐದರಿಂದ ಹತ್ತು ಪರ್ಸೆಂಟ್ ರೈತರಿಗೆ ಇದು ಇನ್ನೂ ತಲುಪಲಿಲ್ಲ. ಅವರಿಗೂ ತಲುಪಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಪ್ರಚಾರ ಕೇಂದ್ರ ಸರ್ಕಾರದಿಂದ ಕಿಸಾನ್ ಕ್ರೆಡಿಟ್ ಕಾರ್ಡ್ ಬಗ್ಗೆ, ಜೊತೆಗೆ ಘರ್ ಘರ್ ಕೆ ಸಿ ಸಿ ಅಭಿಯಾನ ಅಂತೇಳಿ, ಅಂದರೆ ಪ್ರತಿ ಮನೆಗೂ ಪ್ರತಿಯೊಬ್ಬ ರೈತನಿಗೂ ಈ ಕಾರ್ಡನ್ನು ಒದಗಿಸ್ಕೊಡ್ಬೇಕು, ಅವರಿಗೆ ಲಭ್ಯ ಆಗಬೇಕು ಅಂತೇಳಿ ಯೋಜನೆ ಮಾಡಿರೋದು. ಇದು ಏನಪ್ಪ ಅಂದರೆ ಕ್ರೆಡಿಟ್ ಕಾರ್ಡ್ ಬಗ್ಗೆ ಎರಡೇ ಎರಡು ವಾಕ್ಯದಲ್ಲಿ ಹೇಳ್ಬಿಡ್ತೀನಿ. ಇದು ಸಾಲ ಸೌಲಭ್ಯ ಕಾರ್ಡ್ ಮೂಲಕ ಕೊಡೋದು. ಅವರ ಬೆಳೆ ಬೆಳಿಲಿಕ್ಕೆ, ಒಂದು ಬೆಳೆ ಬೆಳಿಬೇಕು ಅಂದ್ರೆ ಅದಕ್ಕೆ ಹಣದ ಅವಶ್ಯಕತೆ ಎಷ್ಟು ಬೇಕು ಅಂತೇಳಿ ನಿರ್ಧಾರ ಮಾಡಲಿಕ್ಕೆ ಜಿಲ್ಲಾ ಮಟ್ಟದಲ್ಲಿ ತಾಂತ್ರಿಕ ಸಮಿತಿ ಇದೆ. ವರ್ಷಕ್ಕೊಂದ್ಸಲಿ ಸಭೆ ಸೇರಿ ತಾಂತ್ರಿಕ ಸಮಿತಿಯವರು ಒಂದೊಂದು ಬೆಳೆಗೂ ಎಷ್ಟೆಷ್ಟು ಅವಶ್ಯಕತೆ ಇದೆ ಸಾಲ, ಅದನ್ನು ನಿರ್ಧಾರ ಮಾಡುತ್ತೆ ತಾಂತ್ರಿಕ ಸಮಿತಿಯವರು. ಹಾಗಾಗಿ ರೈತರಿಗೆ ಒಂದು ಬೆಳೆಗೆ ಎಷ್ಟು ಸಾಲದ ಅವಶ್ಯಕತೆ ಇದೆ ಅಂತೇಳಿ ಆ ಸಮಿತಿ ನಿರ್ಧಾರ ಮಾಡಿದ ಲೆಕ್ಕಾಚಾರದಲ್ಲಿ ನಾವು ಸಾಲದನ್ನ ನಿರ್ಧಾರ ಮಾಡ್ತೀವಿ, ಕಾರ್ಡ್ ಲಿಮಿಟ್ ಅನ್ನ ನಿರ್ಧಾರ ಮಾಡ್ತೀವಿ. ಯಾರು ಕೊಡ್ತಾರೆ ಈ ಕಾರ್ಡ್ ಅಂತಂದ್ರೆ ಬ್ಯಾಂಕ್. ಸಹಜವಾಗಿ ಎಲ್ಲ ವಾಣಿಜ್ಯ ಬ್ಯಾಂಕ್ಗಳು, ಸಹಕಾರಿ ಬ್ಯಾಂಕ್ಗಳು ಮತ್ತು ನಮ್ಮ ಗ್ರಾಮೀಣ ಬ್ಯಾಂಕ್, ಇದು ಈ ಕಾರ್ಡ್ ಕೊಡುವಂಥ ಬ್ಯಾಂಕ್ಗಳು. ಬೇರೆ ಯಾರು ಪ್ರೈವೇಟ್ ಎಲ್ಲೆಲ್ಲಿ ಹೋದರೂ ಈ ಕಾರ್ಡ್ ಸಿಗಲ್ಲ. ಇದನ್ನು ಯಾವ ರೀತಿ ಲೆಕ್ಕಾಚಾರ ಹಾಕ್ತಾರೆ, ನಿರ್ಧಾರ ಮಾಡ್ತಾರೆ ಅಂತೇಳಿ ಹೇಳಿದ್ರೆ, ಒಂದು ಉದಾಹರಣೆಗೆ ಒಂದು ಬೆಳೆ ಹೇಳ್ತೀನಿ ನಾನು.
ಟೊಬ್ಯಾಕೊ, ಹೊಗೆಸೊಪ್ಪು ಇಲ್ಲೆಲ್ಲ ನಮ್ಮ ಏರಿಯಾದಲ್ಲಿ ಜಾಸ್ತಿ ಬೆಳೀತಾರೆ. ಒಂದು ಎಕರೆಗೆ ಹೊಗೆಸೊಪ್ಪಿಗೆ ಎಪ್ಪತ್ತ ಎರಡು ಸಾವಿರದ ಆರುನೂರು ರೂಪಾಯಿ ನಿರ್ಧಾರ ಆಗಿದೆ ಒಂದು ಎಕರೆಗೆ. ಸೊ ಈ ಕಾರ್ಡ್ ಯಾವ ರೀತಿ ಕೊಡಬೇಕು ಅಂತೇಳಿ ಹೇಳಿದ್ರೆ, ಈಗ ಒಬ್ಬ ರೈತನಿಗೆ ಒಂದು ಎಕರೆ ಇದೆ, ಅವರು ಒಂದು ಎಕರೆಯಲ್ಲಿ ಹೊಗೆಸೊಪ್ಪು ಬೆಳೀತಾರೆ ಅಂತೇಳಿ ಆದರೆ ಆ ಹೊಗೆಸೊಪ್ಪು ಬೆಳೀಲಿಕ್ಕೆ ಎಪ್ಪತ್ತೆರಡು ಸಾವಿರದ ಆರುನೂರು ರೂಪಾಯಿ ಒಂದು ಎಕರೆಗೆ ಇದ್ದರೆ, ಅದನ್ನು ನಾನು ಲೆಕ್ಕಾಚಾರ ಸುಲಭ ಆಗಲಿಕ್ಕೆ ಎಪ್ಪತ್ತು ಸಾವಿರ ಅಂತ ಹೇಳ್ತೀನಿ, ಲೆಕ್ಕ ಸುಲಭ ಮಾಡಲಿಕ್ಕೆ. ಈ ಎಪ್ಪತ್ತು ಸಾವಿರ ಒಂದು ಎಕರೆಗೆ ಹೊಗೆಸೊಪ್ಪು ಬೆಳಿಲಿಕ್ಕೆ, ಅದರ ಜೊತೆಗೆ ಬೆಳೆ ಬೆಳೆಯೋದ್ರ ಜೊತೆಗೆ ಅವನ ಇತರೆ ಬಳಕೆ ಖರ್ಚಿಗೂ ಕೂಡ ಶೇಕಡ ಹತ್ತನ್ನು ಸೇರಿಸ್ಕೋತೀವಿ. ಅಲ್ಲಿಗೆ ಎಪ್ಪತ್ತಕ್ಕೆ ಎಷ್ಟಾಯಿತು? ಎಪ್ಪತ್ತೇಳು ಆಯಿತು. ಅದರ ಜೊತೆಗೆ ಶೇಕಡ ಇಪ್ಪತ್ತು ಅವರ ಇತರೆ ಖರ್ಚು, ಅವರ ಕೃಷಿ ಉಪಕರಣಗಳು ಯಾವ್ದಾದ್ರು ಅದನ್ನು ನಿರ್ವಹಣೆಗೆ ಬೇಕಾಗತ್ತೆ ಅಂತೇಳಿ ಅದನ್ನು ಕೂಡ ಸೇರಿಸ್ಕೋತೀವಿ. ಅದೆಷ್ಟಾಯಿತು? ಹದಿನಾಲ್ಕು ಸಾವಿರ ಆಯಿತು. ಅಲ್ಲಿಗೆ ಎಪ್ಪತ್ತು ಪ್ಲಸ್ ಹದಿನಾಲ್ಕು ಏಳು ಇಪ್ಪತ್ತೊಂದು, ತೊಂಬತ್ತೊಂದು ಸಾವಿರ ಆಯಿತು. ಈ ತೊಂಬತ್ತೊಂದು ಸಾವಿರ ಮೊದಲನೇ ವರ್ಷಕ್ಕೆ ಮಿತಿ. ಆದರೆ ಈ ಹಣದೊಬ್ಬರ ಇದೆ, ಇನ್ಫ್ಲೇಷನ್ ಅಂತ ಏನು ಹೇಳ್ತೀವಿ ನಾವು. ಈ ಕಾರ್ಡ್ ಕೊಡೋದು ಎಷ್ಟು ವರ್ಷಕ್ಕೆ ಕೊಡ್ತೀವಿ ಅಂದರೆ ಐದು ವರ್ಷ. ಐದು ವರ್ಷ ಇದಕ್ಕೆ ಮಿತಿ ಕಾರ್ಡಿಗೆ. ಆ ಐದು ವರ್ಷಕ್ಕೆ ಅಂತಂದ್ರೆ ಈಗ ಮೊದಲನೇ ವರ್ಷಕ್ಕೆ ತೊಂಬತ್ತೊಂದು ಸಾವಿರ ಆಯಿತು. ಎರಡನೇ ವರ್ಷಕ್ಕೆ ಹೆಂಗೆ? ಅದನ್ನು ಕೂಡ ಒಂದು ಹಣದೊಬ್ಬರದ ಒಂದು ಶೇಕಡ ಹತ್ತು ಅಂತ ತೆಕ್ಕೊಂಡು ಆ ಹತ್ತು ಪರ್ಸೆಂಟ್ ಅದನ್ನು ಮಿತಿ ಎರಡನೇ ವರ್ಷಕ್ಕೆ ಜಾಸ್ತಿ ಮಾಡ್ತೀವಿ. ಅಲ್ಲಿ ತೊಂಬತ್ತೊಂದು ಅಂದರೆ ಇನ್ನೊಂದು ಒಂಬತ್ತು ಸಾವಿರ ಸೇರಿಸ್ಕೊಳ್ಳೋಣ, ಒಂದು ಲಕ್ಷ ಆಯಿತು. ಮತ್ತಿನ ವರ್ಷಕ್ಕೆ ಇನ್ನೊಂದು ಹತ್ತು ಸಾವಿರ, ಒಂದು ಲಕ್ಷ ಹತ್ತು ಸಾವಿರ ಆಯಿತು. ಮತ್ತೆ ಮೂರನೇ ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಆಯಿತು. ಕೊನೆ ವರ್ಷಕ್ಕೆ ಇನ್ನು ಒಂದು ಲಕ್ಷದ ಮೂವತ್ತ ಎರಡು ಮೂವತ್ತ್ಮೂರು ಸಾವಿರ ಆಯಿತು. ಹಾಗಾಗಿ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಸಾಲದ ಮಿತಿ, ಕಾರ್ಡ್ ಮಿತಿ ಫಿಕ್ಸ್ ಮಾಡಿ ಅವನಿಗೆ ಕಾರ್ಡ್ ಇಶ್ಯೂ ಮಾಡೋದು. ದಾಖಲೆ ಎಷ್ಟು ಸಾಲದ್ದು ಅಂತ ಹೇಳಿದ್ರೆ ಒಂದು ಲಕ್ಷದ ಮೂವತ್ತ ಎರಡು ಸಾವಿರ ಅಥವಾ ಮೂವತ್ತ್ಮೂರು ಸಾವಿರನೇ. ಮೊದಲನೇ ವರ್ಷ ಸಿಗೋದು ತೊಂಬತ್ತೊಂದು ಸಾವಿರ. ಎರಡನೇ ವರ್ಷಕ್ಕೆ ಏನು ಮಾಡಬೇಕು? ಪುನಃ ಆ ಸಾಲನ ಕಟ್ಟಬೇಕು, ಬಡ್ಡಿ ಸೇರಿಸಿ ವಾಪಸ್ಸು ಆ ಎರಡನೇ ವರ್ಷದ ಮಿತಿ ಅಂದರೆ ತೊಂಬತ್ತೊಂದು ಸಾವಿರದಿಂದ ಒಂದು ಲಕ್ಷಕ್ಕೆ ಆ ಮಿತಿಯನ್ನು ಅವರು ಉಪಯೋಗಿಸ್ಕೋಬೋದು. ಇದು ಕ್ರೆಡಿಟ್ ಕಾರ್ಡ್ನ ಸೂಕ್ಷ್ಮ ಮಾಹಿತಿ. ಇದರಲ್ಲಿ ಹಾಗಾದರೆ ಪಡ್ಕೊಳ್ಳಿಕ್ಕೆ ಏನು ಕೊಡಬೇಕು ರೈತರು ಅಂದರೆ, ಬ್ಯಾಂಕ್ಗಳಿಗೆ ಹೋಗಬೇಕು, ಅವರ ಜಮೀನಿನ ದಾಖಲೆ ಒದಗಿಸ್ಕೊಡ್ಬೇಕು, ಪಹಣಿ ಮತ್ತು ಋಣಭಾರ ಪತ್ರಗಳು, ಎನ್ಕಂಬರೆನ್ಸ್ ಸರ್ಟಿಫಿಕೇಟು ಅಂತ ಹೇಳ್ತೀವಿ, ಮತ್ತು ಕಂದಾಯ ಕಟ್ಟಬೇಕು, ಟ್ಯಾಕ್ಸ್ ಪೇಡ್ ರಿಸಿಟು, ಮತ್ತು ಅದು ಮ್ಯೂಟೇಷನ್ ಅಂದರೆ ಅದು ಹೇಗೆ ಹಕ್ಕು ಬದಲಾವಣೆ ಆಯಿತು, ಅವರಿಗೆ ಯಾವ ರೀತಿ ಬಂತು ಅಂತಂದ್ರೆ ಪತ್ರ ಕೊಡಬೇಕು. ಎರಡು ಲಕ್ಷದ ಮಿತಿಗೆ ಬರೀ ಬೆಳೆ ಏನು ಬೆಳೀತಾರೆ ಅದಷ್ಟೇ ನಾವು ಆಧಾರ ಮಾಡ್ಕೋತೀವಿ. ಎರಡು ಲಕ್ಷದ ಮೇಲಿನ ಮಿತಿಗೆ ಅವರು ಜಮೀನನ್ನು ಅಡಮಾನ ಮಾಡಿ ಕೊಡಬೇಕಾಗುತ್ತೆ ಬ್ಯಾಂಕಿಗೆ. ದಾಖಲೆ ಏನು ರೈತರು ಕೊಡಬೇಕು ಅಂತಂದ್ರೆ ಅಷ್ಟೇ. ಇದು ಪ್ರತಿಯೊಬ್ಬ ರೈತರು ಇದನ್ನು ಪಡ್ಕೋಬೇಕು. ಯಾವ ರೈತರು ಕೂಡ ಹಣಕಾಸಿನ ಅವಶ್ಯಕತೆ ಒದಗಿಸ್ಕೊಳ್ಳಿಕ್ಕೆ ಆಗಿಲ್ಲ ಸ್ವಂತ ಅಂಥವರು ಬ್ಯಾಂಕಿಗೆ ಬಂದು ಈ ಸಾಲ ಪಡ್ಕೊಂಡು ಸಾಲದ ಜೊತೆಗೆ ಕಾರ್ಡು. ಇಷ್ಟು ನಾ ಹೇಳಿದ ಮೇಲೆ ಏನು ಅಂತಂದ್ರೆ, ಹಲವಾರು ರೈತರು ಈ ಕಾರ್ಡಿನ ಉಪಯೋಗ ಪಡ್ಕೊಂಡಿದ್ದಾರೆ, ಅಂದ್ರೆ ಸಾಲ ಪಡ್ಕೊಂಡಿದ್ದಾರೆ, ಕಾರ್ಡ್ ಇಲ್ಲ ಸ್ವಂತ. ಈ ಕಾರ್ಡ್ ಇದ್ರೆ ಏನು ಲಾಭ ಅಂತಂದ್ರೆ ಬ್ಯಾಂಕಿಗೆ ಹೋಗ್ಬೇಕಾಗಿದ್ದಿಲ್ಲ, ನೀವು ಎಲ್ಲೇ ಹೋಗಿ ಹೊರಗಡೆ ಈ ಕಾರ್ಡನ್ನು ಉಪಯೋಗಿಸ್ಕೊಂಡು ಇಪ್ಪತ್ತೈದು ಸಾವಿರ ಒಂದು ದಿನಕ್ಕೆ ಯಾವುದಾದ್ರೂ ರಸಗೊಬ್ಬರ ಗೊಬ್ಬರ ಪರ್ಚೇಸ್ ಮಾಡ್ಬೋದು, ಕ್ರಿಮಿ ಕ್ರಿಮಿನಾಟಕ ಕ್ರಿಮಿನಾಶಕ ಔಷಧಿ ಪರ್ಚೇಸ್ ಮಾಡ್ಬೋದು ಹೊರಗಡೆ. ಈ ಕಾರ್ಡು ಅಂದರೆ ಬೇರೆ ಹೊರಗಡೆ ನಮ್ಮ ಕ್ರೆಡಿಟ್ ಕಾರ್ಡ್ ಇದ್ದಂಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್. ಇದು ಎಲ್ಲ ರೈತರಿಗೆ ಹೆಚ್ಚು ಕಡಿಮೆ ಒಂದು ತೊಂಬತ್ತೈದು ಶ ಪ್ರತಿಶತ ಇಲ್ಲಿವರೆಗೆ ರೈತರು ಪಡ್ಕೊಂಡಿದ್ದಾರೆ. ಉಳಿಕೆ ರೈತರು ಕೂಡ ಇದನ್ನು ಪಡ್ಕೋಬೇಕು. ಅದಕ್ಕೋಸ್ಕರ ಈ ಮಾಹಿತಿ ಇದು ಎಲ್ಲ ಬ್ಯಾಂಕ್ಗಳಲ್ಲಿ ನಾವು ಆಗಲೇ ಹೇಳಿದಾಗ ವಾಣಿಜ್ಯ ಬ್ಯಾಂಕು, ಗ್ರಾಮೀಣ ಬ್ಯಾಂಕು, ಸಹಕಾರಿ ಬ್ಯಾಂಕ್ಗಳಲ್ಲಿ ಇದನ್ನು ಕೊಡ್ತಾ ಇದ್ದೀವಿ. ಸೊ ನಾವು ಮಾಧ್ಯಮ ಮಿತ್ರರಿಗೆ ಕೇಳೋದಿಷ್ಟೇ, ಎಲ್ಲ ರೈತರಿಗೆ ಮಾಧ್ಯಮದ ಮೂಲಕ ಇದನ್ನು K C C Kisan credit card ಪಡ್ಕೊಳ್ಳಿಕ್ಕೆ ಮಾಹಿತಿ ಒದಗಿಸಿ. ನಮ್ಮ ಬ್ಯಾಂಕಿನ ಬಗ್ಗೆ ಒಂದು ಮಾತು ಹೇಳ್ಬಿಡ್ತೀನಿ. ಇದು ಯಾವುದಪ್ಪ ಅಂದರೆ ಕರ್ನಾಟಕ ಗ್ರಾಮೀಣ ಬ್ಯಾಂಕು. ಗ್ರಾಮೀಣ ಬ್ಯಾಂಕು ಅಂದರೆ ಗೊತ್ತಿರುತ್ತೆ ಎಲ್ರಿಗೂ. ಮೊದಲೆಲ್ಲ ಕಾವೇರಿ ಗ್ರಾಮೀಣ ಬ್ಯಾಂಕು, ಕಾವೇರಿ ಕಲ್ಪತರು ಗ್ರಾಮೀಣ ಬ್ಯಾಂಕು, ವಿಶ್ವೇಶ್ವರ ಗ್ರಾಮೀಣ ಬ್ಯಾಂಕು, ಪ್ರಗತಿ ಗ್ರಾಮೀಣ ಬ್ಯಾಂಕು, ಚಿಕ್ಕಮಗಳೂರು ಕೊಡಗು ಗ್ರಾಮೀಣ ಬ್ಯಾಂಕ್, ಈ ಥರ ಸುಮಾರು ಗ್ರಾಮೀಣ ಬ್ಯಾಂಕ್ಗಳಿದ್ವು. ಆಮೇಲೆ ಸರ್ಕಾರ ಅದನ್ನೆಲ್ಲ ಅಮಲ್ಗಮೇಷನ್ ಮಾಡಿ ಒಂದು ಸೇರಿಸಿ ಈಗ ಬೀದರಿನಿಂದ ಇಲ್ಲಿ ಚಾಮರಾಜನಗರವರೆಗೆ ಇಪ್ಪತ್ತೆರಡು ಜಿಲ್ಲೆಯಲ್ಲಿ ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತಿದೆ. ಆಮೇಲೆ ಕರಾವಳಿ ಜಿಲ್ಲೆ ಒಂಬತ್ತು ಜಿಲ್ಲೆಗಳಲ್ಲಿ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಅಂತಿದೆ. ಇದು ಕೂಡ ಕೇಂದ್ರ ಸರ್ಕಾರದ ಬ್ಯಾಂಕೆ. ಇದು ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅರವತ್ತೊಂದು ಸಾವಿರ ಕೋಟಿ ವ್ಯವಹಾರ, ಎರಡು ಸಾವಿರದ ನೂರ ಹದಿನೆಂಟು ಕೋಟಿ ಸ್ವಂತ ಬಂಡವಾಳ ಇದೆ. ರೈತರಿಗೋಸ್ಕರನೇ ಶೇಕಡ ಎಂಬತ್ತು ನಾವು ರೈತರುಗಳಿಗೆ ಇಲ್ಲಿವರೆಗೆ ಸಾಲ ಕೊಟ್ಟಿದ್ದೀವಿ. ಶೇಕಡ ಎಂಬತ್ತರಷ್ಟು ರೈತರಿಗೆ ಸಂಬಂಧಪಟ್ಟ ಸಾಲನೇ ಕೊಟ್ಟಿದ್ದು. ಈ ಸದುಪಯೋಗ ರೈತರು ಪಡ್ಕೊಳ್ಳಿ.